ಇಲ್ಲಿ ನೋಡ್ರಿ, ನಮ್ಮ ಮನ್ಯಾಗಿನ ಬಿಸಿ ಬಿಸಿ ರೊಟ್ಟಿ ರೆಡಿ ಆಗತ್ತವ. ನಿಮ್ಮ ಮನ್ಯಾಗಿನೂ ರೊಟ್ಟಿ ರೆಡಿ ಆತ್ವ? ಆ್ಯಕ್ಚುಲಿ ರೊಟ್ಟಿ ಕತೆ ಹೆಂಗಂದ್ರೆ ನಮ್ಮ ಸೈಡ್ ಮಂದಿಗೆ, ಸ್ಪೆಷಲಿ ಉತ್ತರ ಕರ್ನಾಟಕದಾಗ, ನಮ್ಮ ಸೈಡ್ ಅಂದ್ರೆ ಉತ್ತರ ಕರ್ನಾಟಕ, ಇಲ್ಲೆಲ್ಲ ರೊಟ್ಟಿ ಇಲ್ದ ದಿನಾನೇ ಇಲ್ಲ. ಎವ್ರಿ ಡೇ ಮುಂಜಾನೆ, ಮಧ್ಯಾಹ್ನ, ರಾತ್ರಿ ಮೂರು ಹೊತ್ತು ರೊಟ್ಟಿ ತಿಂದು ಮಲ್ಕೊಳ್ಳೋ ಮಂದಿ ನಮ್ಮ ಕಡೆ. ಸೊ ಮಧ್ಯಾಹ್ನ ಟೈಮ್ ಆಯಿತು, ನಮ್ಮ ಮನ್ಯಾಗಿನ್ನೂ ಜೋಳದ ರೊಟ್ಟಿ ರೆಡಿ ಆಯಿದ್ವು. ಜೋಳದ ರೊಟ್ಟಿ ತಿನ್ನೋದು ಎಷ್ಟು ಸುಖ ಐತಲ್ಲ, ಅದನ್ನ ಮಾಡೋದು ನೋಡೋದ್ರಾಗೂ ಅಷ್ಟು ಸುಖ ಐತಿ. ಸ್ಪೆಷಲಿ ಒಲೆ ಮೇಲೆ ಫುಲ್ ಬಿಸಿ ಬಿಸಿ ರೊಟ್ಟಿ ಮಾಡಿ ಡೈರೆಕ್ಟ್ಲಿ ತಾಟ್ ಒಳಗೆ ಹಾಕ್ತಾರಲ್ಲ, ಚಟ್ನಿ, ಜುನ್ಕ, ಎಣ್ಗಾಯಿ ಜೊತೆ ತಿನ್ನೋದು, ಆಹಾ ವಾವ್, ಅದೊಂದು ಸುಖನೇ ಬೇರೆ ಅಲ್ಲ. ಚಲೋ, ನಮ್ದು ರೆಡಿ ಆಯ್ತು, ನಾವು ಊಟ ಮಾಡ್ತೀವಿ. ಬಾಯ್.